ಮತ್ತು ನಮ್ಮ ಸಂವಿಧಾನ ರಕ್ಷಣೆಗೆ. ಸೊ ಎಲ್ಲ ಸರ್ಕಾರಿ ಕಾಲೇಜು, ಶಾಲಾ ಕಾಲೇಜುಗಳಲ್ಲಿ ಇದರ ಬಗ್ಗೆ ವ್ಯಾಪಕವಾದಂಥ ಚರ್ಚೆ ನಡೀಬೇಕು. ಅದಕ್ಕೆ ನಾವು ಕಾರ್ಯಕ್ರಮವನ್ನು ಕೂಡ ಸರ್ಕಾರದ ವತಿಯಿಂದ ಕೂಡ ನಾವು ತೆಗೆದುಕೊಳ್ಳಿಕ್ಕೆ ಎಲ್ಲ ತಯಾರನ್ನು ಕೂಡ ನಾವು ಮಾಡ್ಕೊಳ್ತಾ ಇದ್ದೇವೆ. ಇದು ಸರ್ಕಾರದ ಕಾರ್ಯಕ್ರಮ ಮತ್ತು ಪಕ್ಷದ ಕಾರ್ಯಕ್ರಮ ಎರಡಾಗೂ ಕೂಡ ರೂಪುಗೊಂಡು ಇಡೀ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕೂಡ ಈ ಕಾರ್ಯಕ್ರಮವನ್ನ ನಡೀಲಿಕ್ಕೆ ನಾವು ಇದನ್ನ ತಯಾರನ್ನು ನಾವೀಗಾಗಲೇ ಮಾಡ್ಕೊಳ್ತಾ ಇದ್ದೇವೆ. ಸೊ ಆದ್ರಿಂದ ಸದ್ಯದಲ್ಲೇ ನಾವು ಸರ್ಕಾರದ ಮಟ್ಟದಲ್ಲಿ ಇದ್ರ ಬಗ್ಗೆ ದೊಡ್ಡ ಚರ್ಚೆಯನ್ನು ಕೂಡ ಆಂತರಿಕವಾಗಿ ಚರ್ಚೆಯನ್ನು ಮಾಡಿ ದಿನಾಂಕಗಳನ್ನ ಒಂದು ವರ್ಷ ಇಡೀ ಘೋಷಣೆಯನ್ನು ಮಾಡಿ ಎಲ್ಲ ಕಡೆನೂ ನಮ್ಮ ಮಂತ್ರಿಗಳು, ನಮ್ಮ ಪಕ್ಷದ ಶಾಸಕರುಗಳು ಮತ್ತು ಎಲ್ಲ ಪಕ್ಷದ ಶಾಸಕರು ಕೂಡ ಇದು ಯಾರ ವೈಯಕ್ತಿಕವಾದ ಒಂದು ಪಕ್ಷದ ಕಾರ್ಯಕ್ರಮ ಅಲ್ಲ ಅಂತ ನಾನೀಗಾಗಲೇ ನಾನು ಹೇಳಿದ್ದೇನೆ. ಇದು ಈ ದೇಶದ, ಈ ರಾಜ್ಯದ ಎಲ್ಲರ ಬದುಕನ್ನ ಕಟ್ಟುವಂತ ಒಂದು ರಕ್ಷಣೆಯನ್ನ ಮಾಡುವಂತ ಇದೊಂದು ಕಾರ್ಯಕ್ರಮ. ಸೊ ಇದನ್ನ ಮೊದಲನೇ ಬಾರಿಗೆ ಈಗಾಗಲೇ ನಾವು ಈ ಒಂದು ನೂರು ವರ್ಷದ ಇತಿಹಾಸ ಮಹಾತ್ಮ ಗಾಂಧೀಜಿಯವರು ಮತ್ತು ಈ ಸಂವಿಧಾನವನ್ನ ಅಳವಡಿಸಿಕೊಂಡು ಎಪ್ಪತ್ತೈದನೇ ವರ್ಷ ಇದು. This is the seventy fifth year of we adopting this constitution. So year hundred years of Gandhiji taking over the Congress presidency.